ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಮ್ಮ ಜನಗಳು ಜಾಸ್ತಿ ಜನ ಬಿಟ್ಬಿಟ್ರೆ ಕರ್ನಾಟಕದಲ್ಲಿ ಪ್ರವೀಣ ಅಂತ ಒಬ್ಬ ಮೋಟೋಲಾಗ್ ಮಾಡ್ತಾನೆ ಅನ್ನೋದೇ ಮರ್ತೋಗ್ತಾರೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ಎಲ್ಲ ಹೋಗ್ತಿದ್ದೆ, ಹಂಗೆ ಮೋಟೋಲಾಗ್ ಮಾಡ್ಕೊಂಡು ಹೋಗೋಣ ಅಂತ. ಬೇರೆ ವಿಡಿಯೋಗಳು ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಮೋಟೋಲಾಗ್ ಕಮ್ಮಿ ಆಗಿದೆ. ಇನ್ನು ಮುಂದೆ ಇದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಬನ್ನಿ ಇವಾಗ ಮೋಟೋಲಾಗ್ ವ್ಯೂ ಅಲ್ಲಿ ಸಿಗ್ತೀನಿ ನಿಮಗೆ. ಬಂದ್ರಾ ಮೋಟೋಲಾಗ್ ವ್ಯೂಗೆ? ಓಕೆ, ಇವಾಗ ನಾನು ಹಿಂದೂಪುರದಿಂದ ತುಮಕೂರಿಗೆ ಹೋಗ್ತಿದ್ದೀನಿ, ಸ್ವಲ್ಪ ಕೆಲಸ ಇತ್ತು. ಹಾಂ, ಮತ್ತೆ ಇನ್ನೇನು ಸಮಾಚಾರ, ಹೆಂಗಿದ್ದೀರಾ ಎಲ್ಲ ಆರಾಮ? ಸ್ನೇಹಿತರೆ, ನೀವೇನಾದರೂ ಮೋಟೋಲಾಗರ್ ಆಗಿದ್ರೆ ಇಲ್ಲ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಮೋಟೋಲಾಗ್ ಮಾಡ್ತಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಇವಾಗ ತುಂಬ ಜನ ಎಕ್ಸ್ಪೀರಿಯನ್ಸ್ಡ್ ಲಾಗರ್ಸ್ ಇರ್ತಾರಲ್ಲ, ಅವರೆಲ್ಲ ಹೇಳೋದೇನಂತಂದರೆ ನಿಮ್ಮ ಹತ್ರ ಏನಿದೆ ಅದರಲ್ಲೇ ಸ್ಟಾರ್ಟ್ ಮಾಡಿರಿ, ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಹೌದು, ಒಂದು ಕಾಲದಲ್ಲಿ ಆಗ್ತಿತ್ತು, ಬಟ್ ಇವಾಗ ಆಗ್ತಿಲ್ಲ. ಏನಕ್ಕೆ ಅಂದರೆ ನಮ್ಮ ಜನಗಳು ನೋಡೋ ವಿಡಿಯೋ ಎಲ್ಲ ಫೋರ್ ಕೆಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ, ಮತ್ತು ಕೇಳೋ ಆಡಿಯೋ ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿರ್ಬೇಕು ಅವ್ರಿಗೆ. ಒಂದು ಚಿಕ್ಕದು ವಿಂಡ್ ಬ್ಲಾಸ್ಟ್ ಬಂತಂದರೆ ವಿಡಿಯೋ ಸ್ಕಿಪ್ ಮಾಡಿ ಬಿಸಾಕ್ತಾರೆ. ಅದಕ್ಕೋಸ್ಕರ ನಿಮ್ಮ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಇದ್ರೆ ಮಾತ್ರ ಸಾಕಾಗಲ್ಲ, ವಿಡಿಯೋ ಕ್ವಾಲಿಟಿ ಕೂಡ ಮ್ಯಾಟರ್ ಆಗುತ್ತೆ. ವಿಡಿಯೋ ಕ್ವಾಲಿಟಿ ಮತ್ತು ಆಡಿಯೋ ಕ್ವಾಲಿಟಿ ಎರಡೂ ಮ್ಯಾಟರ್ ಆಗುತ್ತೆ. ಮಾಡಿ ಒಳ್ಳೇದಾಗಲಿ, ಬಟ್ ಒಂದು ಒಳ್ಳೆ ಕ್ವಾಲಿಟಿ ಇಟ್ಕೊಂಡು ಮಾಡಿ. ಈಗ ಆನ್ಲೈನಲ್ಲೆಲ್ಲ ನಲ್ವತ್ತೈವತ್ತು ಸಾವಿರ ರೂಪಾಯಿ ಕ್ಯಾಮ್ರಾ ಸಿಕ್ಬಿಡುತ್ತೆ. ನಾನು ಅದನ್ನು ತಗೊಳ್ಳಿ ಅಂತ ಹೇಳ್ತಿಲ್ಲ, ಸ್ಟಾರ್ಟಿಂಗ್ ಆಗಿರೋದ್ರಿಂದ ಒಂದು ಹದಿನೈದು ಸಾವಿರಕ್ಕೆಲ್ಲ ಕ್ಯಾಮ್ರಾ ಸಿಕ್ಬಿಡುತ್ತೆ ಗುರು. ಇವಾಗ GoPro ಹೇಳ್ತೀರ ನಾನು, ಹದಿನೈದು ಸಾವಿರ ರೂಪಾಯಿಗೆಲ್ಲ GoPro ಸಿಕ್ಬಿಡುತ್ತೆ. ಏನಾದರೂ ನಿಜವಾಗ್ಲೂ ಮೋಟೋಲಾಗ್ ಮಾಡ್ತೀರಾ ಅಂತಂದರೆ, ನಿಜವಾಗ್ಲೂ ಕ್ಯಾಮ್ರಾ ನೀಡಿದೆ ಅಂತಂದರೆ ನನಗೊಂದು ಡಿ ಎಮ್ ಮಾಡಿ, ಸ್ವಲ್ಪ ಕಾಂಟ್ಯಾಕ್ಟ್ ಇದೆ ನಮಗೆ, ಒಂದು ಹದಿನೈದು ಸಾವಿರ ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ, ಕೊಡಿಸ್ಬಿಡ್ತೀನಿ ನಿಮ್ಗೊಂದು, ಓಕೆನಾ? ಅದು ಮುಗೀತು. ನಾನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ಕಂಟೆಂಟು. ಮೋಟೋಲಾಗ್ ಅಂತ ಅಂದರೆ experience the thrill of adventure on a wheel and capturing it ಅಷ್ಟೇ. ಮೋಟರ್ ಸೈಕಲಲ್ಲಿ ಹೋಗ್ತಾ ಅಡ್ವೆಂಚರ್ನ ಕ್ಯಾಪ್ಚರ್ ಮಾಡಿ ಅಪ್ಲೋಡ್ ಮಾಡೋದೇ ಮೋಟೋಲಾಗಿಂಗ್. ಸೊ ಏನಾಗುತ್ತಪ್ಪ ಅಂದರೆ, ಇವಾಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿರ್ತಾರಲ್ಲ ಹುಡುಗರುಗಳು, ಏನು ತಪ್ಪು ಮಾಡ್ತಿದ್ದಾರೆ ಅಂತ ಅಂದರೆ, ಏನೋ ಪ್ರ್ಯಾಂಕ್ ವಿಡಿಯೋಸ್ ಜಾಸ್ತಿ ಮಾಡ್ತಾರೆ. ಯಾರನ್ನೋ ಟೀಸ್ ಮಾಡೋದಾಗ್ಲಿ, ಒಬ್ರ ಬಗ್ಗೆ ಮಾತಾಡೋದಾಗ್ಲಿ, ಈಗ ದಾರಿಲಿ ಹೋಗ್ತಾ ಏನೋ ಒಂದು ಪ್ರ್ಯಾಂಕ್ ವಿಡಿಯೋ ಮಾಡಿ ಹಾಕ್ಬಿಟ್ರೆ ಓಡ್ಬಿಡ್ತು ವಿಡಿಯೋ. ಅವಾಗೆಲ್ಲ ಓಡ್ತಿತ್ತು ಗುರು, ಹೌದು, ಇವಾಗಲೂ ಓಡುತ್ತೆ. ಹೌದು, ಆ ಥರ ವಿಡಿಯೋ ಮಾಡಿದ್ರೆಲ್ಲ ಓಡುತ್ತೆ. ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಓ ಹೆಣ್ಮಗು ಹೆಣ್ಮಗು ಅದೊಂದು ಡೈಲಾಗ್ ಹಾಕ್ಬಿಟ್ರೆ ವಿಡಿಯೋ ಓಡ್ತು. ಅದನ್ನ ಮಾಡ್ಕೊಂಡು ತುಂಬ ಜನ ವ್ಯೂಸ್ ತೊಗೊಂಡಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಅವರೆಲ್ಲ ಎಲ್ಲೋದ್ರು ಇವಾಗ? ಯಾರೂ ಇಲ್ಲ. ಒಂದ್ ಸಾವಿರ ಎರಡ್ ಸಾವಿರ ಫಾಲೋವರ್ಸ್ ಇರೋರೆಲ್ಲ ಮಿಲಿಯನ್ ಗಟ್ಟಲೆ ವ್ಯೂಸ್ ತಗೊಂಡ್ರು ಆ ಥರ ವಿಡಿಯೋಸ್ ಮಾಡಿ. ಬಟ್ ಆ ಥರ ಮಾಡಿದ್ರೆ ಏನಾಗುತ್ತಪ್ಪ ಅಂದರೆ ಲಾಂಗ್ ಟರ್ಮ್ಗೆ ಸರ್ವೈವ್ ಆಗೋದಕ್ಕಾಗಲ್ಲ. ನಾನೇನು ಹೇಳ್ತೀನಪ್ಪ ಅಂತಂದರೆ, ನಿಮ್ಮದೇ ಆದ ಒಂದು ಕಂಟೆಂಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಿ. ಫಸ್ಟ್ ಆಫ್ ಆಲ್ ಮೋಟೋಲಾಗ್ ಅಂದ್ರೆ ಹೇಳ್ತಿಲ್ವಾ, ಎಕ್ಸ್ಪೀರಿಯನ್ಸ್ ಮಾಡೋದು, ಎಕ್ಸ್ಪ್ಲೋರ್ ಮಾಡೋದು, ಅದನ್ನು ನಾವು ಕ್ಯಾಪ್ಚರ್ ಮಾಡೋದು, ಅಪ್ಲೋಡ್ ಮಾಡೋದು ಅಷ್ಟೇ.
ನಿಮ್ಮದೇ ಆದ ಒಂದು ಜಾನರ್ ಇರುತ್ತೆ, ನಿಮ್ಮದೇ ಆದ ಒಂದು ಡೊಮೈನ್ ಇರುತ್ತೆ. ಆ ಡೊಮೈನಲ್ಲಿ ಮಾಡಿ ಪಕ್ಕಾ ಕ್ಲಿಕ್ ಆಗುತ್ತೆ. ಆ, ಏನೋ ಒಂದು ಮಾಡ್ತಿದ್ದೀರಾ ಅಂತಂದರೆ ಇವತ್ತಿಂದಲ್ಲ, ನಾಳೆ ಯೋಚನೆ ಮಾಡಿ, ಲಾಂಗ್ ಟರ್ಮಲ್ಲಿ ಯೋಚನೆ ಮಾಡಿ ಮಾಡಿ. ಹೌದು, ಇದೊಂದು ಬಿಸ್ನೆಸ್ಸು. ಕಂಟೆಂಟ್ ಕ್ರಿಯೇಷನ್ ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿ, ಸ್ವಲ್ಪ ಇನ್ವೆಸ್ಟ್ ಮಾಡಿ, ಕೆಲಸನ ಕೆಲಸದ ಥರ ಮಾಡಿ, ಆವಾಗಲೇ ಕೆಲಸದಿಂದ ಕಾಸು ಬರುತ್ತೆ. ಅಲ್ಟಿಮೇಟ್ಲಿ ನಿಮ್ಗೆ ಏನು ಬೇಕೋ ಅದು ಸಿಗುತ್ತೆ. ಸೊ ಒಳ್ಳೆ ಕ್ವಾಲಿಟಿ ಕಂಟೆಂಟ್ ಕ್ರಿಯೇಟ್ ಮಾಡಿ, ಅಪ್ಲೋಡ್ ಮಾಡಿ. ಕನ್ನಡದಲ್ಲಿ ಒಳ್ಳೊಳ್ಳೆ ವ್ಲಾಗ್ಸ್ ಬರಬೇಕು, ಒಳ್ಳೊಳ್ಳೆ ಕಂಟೆಂಟ್ ಬರಬೇಕು, ನಮ್ಮ ಕನ್ನಡ ಕಮ್ಯುನಿಟಿ ಬೆಳಿಬೇಕು, ಅದೇ ನನಗಿಷ್ಟ. ನಮ್ಮ ಕಡೆಯಿಂದ, ನನ್ನ ಕಡೆಯಿಂದ ಪರ್ಸ್ನಲಿ ನಿಮ್ಗೆ ಏನೇ ಎಲ್ಲಿ ಬೇಕಾಗಿದ್ರು, ಒಂದು ಕಂಟೆಂಟ್ ಕ್ರಿಯೇಟರ್ ಆಗೋದಕ್ಕೆ ಏನೇ ಎಲ್ಲಿ ಬೇಕಾಗಿದ್ರು ನಾನು ಕೇಳಿ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ನಂದು ಇಂಟೆನ್ಷನ್ ಇಷ್ಟ ಗುರು, ಯಾವನವನ ಬೆಳೆಯಬಹುದು, ನಮ್ಮೂರು ಹುಡುಗರು ಬೆಳೀಲಿ ಅಂತ ಅಷ್ಟೇ. ಈ ರೋಡಲ್ಲಿ ಏನಾದರೂ ನೈಟ್ ಹೊತ್ತು ಓಡಾಡ್ಬೇಕಂದ್ರೆ ಬಾಯಿಗೆ ಬರುತ್ತೆ ಗುರು. ಒಂದು ನಾಯಿನೂ ಓಡಾಡಲ್ಲ ನೈಟಲ್ಲಿ ಈ ರೋಡಲ್ಲಿ. ಊರಿಲ್ಲ ಏನಿಲ್ಲ, ಒಂದು ಪಂಚರ್ ಐತೆ ಅಂದ್ರೆ ಪಂಚರ್ ಶಾಪ್ ಇರಲ್ಲ, ಪೆಟ್ರೋಲ್ ಬಂಕ್ ಇರಲ್ಲ, ಅಲ್ಲೊಂದು ಇಲ್ಲೊಂದು ಮನೆಗಳು ಇರ್ತವೆ. ಅಂದ್ರೆ ರೋಡ್ ಸಗದಾಗಿದೆ, ಬಟ್ ಏನ್ ಮಾಡ್ತೀರಾ, ಈ ತರ ಇಲ್ಲೊಂದ್ ಮನೆ ನೋಡಿ, ದೇವಸ್ಥಾನ, ಇಲ್ಲೊಂದ್ ಮನೆ, ಮುಗೀತು, ಇನ್ನೇನು ಇಲ್ಲ ಇಲ್ಲಿ. ಕೊರಟಗೆರೆ ತ್ರೀ ಕಿಲೋಮೀಟರ್ಸ್, ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಹೋದ್ರೆ ಕೊರಟಗೆರೆಯಿಂದ ಮೈನ್ ರೋಡಿಗೆ ಅಟ್ಯಾಚ್ ಆಗುತ್ತೆ. ಗೌರಿಬಿದ್ನೂರ್ಗೆ ಹೋಗ್ಬೋದಂತೆ ನೋಡ್ರಿ. ಹಿಂಗೆ ಲೆಫ್ಟಲ್ಲಿ ಹೋದ್ರೆ ಗೌರಿಬಿದ್ನೂರು, ರೈಟ್ ಹೋದ್ರೆ ಕೊರಟಗೆರೆ ಟೌನ್ ಒಳಗೆ ಹೋಗ್ತೀವಿ. ನಮಗೆ ಟೌನ್ ಒಳಗೆ ಹೋಗೋದು ಬೇಡ, ತುಮಕೂರಿಗೆ ಹೋದ್ರೆ ಸಾಕು. ಹರಪನಹಳ್ಳಿ ಪಾಳ್ಯ. ಪಾ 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 ಕೊರಟಗೆರೆ ಸೈಡ್ ಒಂದು ಬೆಟ್ಟಕ್ಕೂ ಹತ್ತಿಲ್ಲ ನಾನು. ಯಾರಾದರೂ ಕೊರಟಗೆರೆ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ, ನಿಮ್ಮೂರಿಗೆ ಬರೋಣ, ನಿಮ್ಮೂರು ಎಕ್ಸ್ಪ್ಲೋರ್ ಮಾಡೋಣ. ನೋಡಿ ಅಲ್ಲಿ ಹಂಗೆ. ಅಂದ್ರೆ ಇಲ್ಲೇನ್ ಗೊತ್ತಾ, ತುಮಕೂರು ಸೈಡ್ ಇರೋ ಬೆಟ್ಟಗಳಲ್ಲೆಲ್ಲ ಬರೀ ಬಂಡೆಗಳು ಜಾಸ್ತಿ, ಆ, ಮರಗಳು ಕಮ್ಮಿ. ನಮ್ಮ ಸೈಡಲ್ಲಿ ಅಂದ್ರೆ ನಮ್ದು ಹಾಸನ, ಹಾಸನ ಸೈಡಲ್ಲೆಲ್ಲ ಇರೋ ಬೆಟ್ಟಗಳಲ್ಲಿ ಮರಗಳು ಜಾಸ್ತಿ, ಬಂಡೆಗಳು ಕಮ್ಮಿ. ನಮ್ಮ ಬೆಟ್ಟಗಳೆಲ್ಲ ನೋಡಿದ್ರೆ ಈ ತರ ಕಲ್ಲುಗಳು ಕಾಣಲ್ಲ ಗುರು, ಬರೀ ಮರಗಳೇ ಕಾಣಿಸುತ್ತೆ. ಅಯ್ಯೋ ಶೆಟ್, ಯಾವ್ದೋ ಕೋತಿ ಮೇಲೆ ಕಾರ್ ಓಡಿಸ್ಕೊಂಡು ಹೋಗೋಣ. ಥೂ. ಹಾ, ಈ ಬೆಟ್ಟ ಸ್ವಲ್ಪ ಗ್ರೀನ್ ಆಗಿದೆ ನೋಡಿ ಇಲ್ಲಿ, ಇಲ್ಲಿ ಈ ತರ ಇರ್ಬೇಕು ಬೆಟ್ಟ ಅಂತಂದ್ರೆ. ಚಿತ್ರದುರ್ಗದಲ್ಲಿದೆ ನೋಡಿ ಬೆಟ್ಟಗಳು ಅವೆಲ್ಲ, ಅಪ್ಪ ಅದೊಂಥರ ಆ ಬೇರೆ ತರ ವೈಬ್ ಇರ್ಬೇಕು, ಅದೆಲ್ಲ ಇಷ್ಟ ಆಗ್ಬೇಕಂದ್ರೆ. ನಮ್ಗೆಲ್ಲ ಈ ತರ ಬೆಟ್ಟಗಳು ಇಷ್ಟ ಅಪ್ಪ. ಬರೀ ಕಲ್ ಬಂಡೆಗಳು ಇತ್ತಂದ್ರೆ ಆಗಲ್ಲ. ಮೈಸೂರು ನೂರ ಎಂಬತ್ತೇಳು, ಮಳವಳ್ಳಿ ನೂರ ನಲವತ್ತು, ಮದ್ದೂರು. ಓಬಳಾಪುರನ ಇದು? ಓ, ಇಲ್ಲ ಬರೋದು ಓಬಳಾಪುರ. ಅಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇಂದು ಎಂದು.
ಆ ಸಾಂಗ್ ವೈಬ್ ಯಾವ ಥರ ಚೇಂಜ್ ಆಗ್ತಿದೆ ಅಂದರೆ, ಅವಾಗಲೇ ಸೈಕ್ ಸೈಕ್ ಇತ್ತು, ತೊಂದ್ರೆ ಉನೆ ತಿಂಕೋ ಮನೆ. ಇವಾಗ ನೋಡಿದ್ರೆ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು. ನೆಕ್ಸ್ಟ್ ಯಾವ್ದು ಬರ್ತಾರೆ ನೋಡೋಣ. ಓ ನೆಕ್ಸ್ಟ್ ಗಗನ ನೀ ಭುವನ ನೀ ಸಕಲ ನೀ. ಕಾಲೇಜ್ ಮುಗಿಸ್ಕೊಂಡು ಬರ್ತಾರ ಹೋಗ್ತಾರ ಇವಾಗ ಯಾರೋ. ಕೇರಳ ಬಾಯ್ಸ್ ಅಂಡ್ ಗರ್ಲ್ಸ್ ಪ್ರವೇಶ ಪ್ರಾರಂಭವಾಗಿದೆ. ಕೇರಳ ಹುಡುಗರುಗಳು ಮುಖಗಳು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತಪ್ಪ ಪಕ್ಕಾ ಕೇರಳದವ್ರು ಇರು ಅಂತ. ನೋಡಿ, ಇದೇ ತುಮಕೂರು ಯೂನಿವರ್ಸಿಟಿ. ಬ್ಯಾಕ್ ಡೋರಲ್ಲಿ ಇದ್ದೀನಿ ಇವಾಗ. ಆದ್ ಗುರು, ಪ್ಲೇ ಗ್ರೌಂಡ್ ಬೇರೆ ಇದೆ ಇಲ್ಲಿ, ನೋಡೇ ಇಲ್ಲ. ಹೌದು, ಇದೇ ತುಮಕೂರು ಯೂನಿವರ್ಸಿಟಿ. ನಾವು ಇಲ್ಲಿರೋದು ಬೇಡ, ಮುಂದೆ ಹೋಗೋಣ. ಇದೇ ಎಂಟ್ರೆನ್ಸ್. ಇವಳನ್ನ ಕರ್ಕೊಂಡೋಗಿ ಬಂದಾಗೆಲ್ಲ ನಾನು ಇಲ್ಲೇ ಇರ್ತೀನಿ. S B I bank opposite ಬಂದ್ಬಿಟ್ಟು ಇಲ್ಲೆಲ್ಲಾದರೂ ಸೈಡಲ್ಲಿ ಹಾಕೊಂಡು ಕಾಯ್ತಿರ್ತೇನೆ. ಇವಾಗೆಲ್ಲ ಹಾಕೋಣ, ಇಲ್ಲೇ ಹಾಕೋಣ. ಓಕೆ ಸ್ನೇಹಿತರೆ, ಸಾಕು ಇಷ್ಟೇ. ಸಿಗೋಣ ಇನ್ನೊಂದು ಹೊಸ ವಿಡಿಯೋದಲ್ಲಿ.